ెస్ట్ తాయి స్వీట్ సిక్స్టీ వయస్సు హస్సు కుచ్చుకోడి కుచ్చుకోడి మనస్సు అదు హార yadiru vakavana ninna kanna kannayi ನಿನ್ನ ತುಂಡ ಹೂನಗೆ ಅಂತಾನೆ ನಂದು ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಮುಂಜಾವಿನಲ್ಲಿ ತುಂತುರಿನ ಗರಿಗಳ ನಡುವೆ ಸುಳುತ್ತಿತ್ತು ಸೋತ ಸುರಿತಿತ್ತು ಹಾಡುಗಳು ಸುಟ್ರೆ ಹಾಡುಗಳು ಸುರಿಮಳೆ ಬೇಕು ಅಂತೇಳಿ ಎಲ್ಲೂ ಹುಡುಕೀನಿ ನಾನು ಎಲ್ಲೂ ಹೋಗ್ಬಿಡ ಎಲ್ಲೋ ಹುಡುಕಿಲ್ಲದೇವರ ಕಲ್ಲು ಮಣ್ಣು ಸದಾ ನಮ್ಮೊಳಗೆ ಗುರುತಿಸದಾದ ನಮ್ಮೊಳಗೆ ನಾನು ಅಪ್ಪಣ್ಣ ಛಾಯಾ ಸುಮೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಹಾರ ಸಂಘಳಿಗೆ ಅಲ್ವಾ